ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ವ್ರತದ ಪೂಜೆಯನ್ನು ಸರಳವಾಗಿ ಹೇಗೆ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೆಲವರ ಕುಟುಂಬದಲ್ಲಿ ಲಕ್ಷ್ಮೀ ಕೂರಿಸುವುದು ವಾಡಿಕೆಯಾಗಿ ಪಾಲಿಸುತ್ತಾರೆ. ಆದರೆ ಕೆಲವರಿಗೆ ಈ ಪದ್ಧತಿ ರೂಢಿಯಲ್ಲಿ ಇರುವುದಿಲ್ಲ. ಆದ್ದರಿಂದ ತುಂಬ ವಿಷಯದಲ್ಲಿ ಗೊಂದಲ ಇರುತ್ತದೆ. ವರಮಹಾಲಕ್ಷ್ಮಿ ವ್ರತ ಆಚರಣೆ ಮಾಡುವವರು ಪದ್ಧತಿ ಅನುಸರಿಸಬೇಕು. ಆದರೆ ತುಂಬ ಸರಳವಾಗಿ ಅಮ್ಮನವರನ್ನು ಆಹ್ವಾನಿಸಿ ಸರಳ ವಿಧಾನದಲ್ಲಿ ಪೂಜೆ ಮಾಡುವವರು ಈ ನಿಯಮಗಳನ್ನು ಪಾಲಿಸಿದರೆ ಸಾಕು, ಅಮ್ಮನವರು ಸಂತೃಪ್ತಿಯಾಗುತ್ತಾರೆ. ಒಂದು ತಟ್ಟೆಗೆ ಐದು ಹಿಡಿ ಅಕ್ಕಿ ಹಾಕಿ, ಅಷ್ಟದಳ ಪದ್ಮ ರಂಗೋಲಿ ಹಾಕಿ, ಹೂವು ಇಟ್ಟು ಕೈ ಮುಗಿದು ತಾಮ್ರದ, ಹಿತ್ತಾಳೆಯ, ಪಂಚಲೋಹದ ಅಥವಾ ಬೆಳ್ಳಿಯ ಯಾವುದಾದರೂ ನಿಮ್ಮ ಶಕ್ತಿಗನುಸಾರವಾಗಿ ಇಟ್ಟು ಆ ಚೊಂಬಿನಲ್ಲಿ ಪರಿಶುದ್ಧ ಮಡಿ ನೀರು ಹಾಕಿ, ಅರಿಶಿನ ಕುಂಕುಮ ಹಾಕಿ, ಅಕ್ಷತೆ ಹಾಕಿ, ಹೂವು ಹಾಕಿ, ಒಂದು ನಾಣ್ಯ ಹಾಕಿ. ನಿಮ್ಮ ಬಳಿ ಇದ್ದರೆ ಬೆಳ್ಳಿ ನಾಣ್ಯ, ಗೋಮತಿ ಚಕ್ರ, ಕವಡೆಗಳು, ಕಮಲದ ಬೀಜ, ಕೆಂಪು ಕಲ್ಲು ಸಕ್ಕರೆ, ಆರು ಲವಂಗಗಳು, ಆರು ಏಲಕ್ಕಿ, ಈ ರೀತಿ ನಿಮಗೆ ಒದಗುವ ಲಕ್ಷ್ಮೀ ಸಂಕೇತದ ವಸ್ತುಗಳನ್ನು ಕಳಸದ ಒಳಗೆ ಹಾಕಬಹುದು. ಈ ರೀತಿ ಕಳಸ ಇಟ್ಟು ತೆಂಗಿನಕಾಯಿ ಇಟ್ಟು ಕಳಸಕ್ಕೆ ಅಲಂಕಾರ ಮಾಡಿ ಮಾಂಗಲ್ಯ ಹಾಕಿ, ಗೆಜ್ಜೆ ವಸ್ತ್ರ ಹಾಕಿ, ಕಮಲದ ಹೂವು ಅರ್ಪಿಸಿ, ನಿಮ್ಮ ಬಳಿ ಇರುವ ಒಡವೆಗಳನ್ನು ಅರ್ಪಿಸಿ ಕೂಡ ಪೂಜೆ ಮಾಡಬಹುದು. ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕು. ಎರಡು ಕಂಬದ ದೀಪದ ಒಂದು ಕಾಮಾಕ್ಷಿ ದೀಪ, ಈ ರೀತಿ ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕು. ಸೀರೆ ತರಲು ಸಾಧ್ಯವಿಲ್ಲದಿದ್ದರೆ ಬ್ಲೌಸ್ ಪೀಸ್ ಇಟ್ಟು ಕೂಡ ಪೂಜೆ ಮಾಡಬಹುದು. ಆಡಂಬರಕ್ಕಿಂತ ಮನಸ್ಸಿನಲ್ಲಿರುವ ಶ್ರದ್ಧೆ, ಭಕ್ತಿ ತುಂಬ ಮುಖ್ಯ. ಇನ್ನು ತಾಯಿಗೆ ಪ್ರಿಯವಾದ ನೈವೇದ್ಯ ಎಂದರೆ ಬೆಲ್ಲದನ್ನ, ಕೋಸಂಬರಿ, ಪಾನಕ, ಹೋಳಿಗೆ, ಪಾಯಸ, ನಿಂಬೆಹಣ್ಣಿನ ಚಿತ್ರಾನ್ನ ಹಾಗೂ ನಿಮ್ಮಿಂದ ಸಾಧ್ಯವಾಗುವ ತಿಂಡಿಗಳನ್ನು ಅರ್ಪಿಸಬಹುದು. ಹಣ್ಣಿನಲ್ಲಿ ತಾಯಿಗೆ ದಾಳಿಂಬೆ ಬಹಳ ಪ್ರಿಯ ಎಂದು ಕೂಡ ಹೇಳುತ್ತಾರೆ. ಹೀಗೆ ತಾಯಿಗೆ ಎಲ್ಲವನ್ನ ಅರ್ಪಿಸಿ ನಿಮಗೆ ಈಗಾಗಲೇ ಅಮ್ಮನವರು ನೀಡಿರುವ ಸೌಕರ್ಯ ಸಂತೋಷಗಳಿಗೆ ಧನ್ಯವಾದಗಳನ್ನು ತಿಳಿಸಿ ಭಕ್ತಿಯಿಂದ ತುಪ್ಪದ ಆರತಿ ಮಾಡಿ. ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಟ್ಟು ನಿಮ್ಮ ಪೂಜೆಯನ್ನು ಪೂರ್ತಿ ಮಾಡಿ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.